ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಮದಿಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಲಕ್ಕವ್ವ ಬಾಳಪ್ಪ ಬಾಗಿ ಆಯ್ಕೆ. ಹುಕ್ಕೇರಿ ತಾಲೂಕಿನ ಮದಿಹಳ್ಳಿ ಗ್ರಾಮ ಪಂಚಾಯಿತಿಯ ಎರಡನೇ ಅವಧಿಗೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಲಕ್ಕವ್ವ ಬಾಗಿ ಅವರು ಭಾರಿ ಬಹುಮತದಿಂದ ಆಯ್ಕೆಯಾದರು. ಮದಿಹಳ್ಳಿ ಗ್ರಾಮ ಪಂಚಾಯಿತಿಯ ಮೂರನೇ ವಾರ್ಡಿನ ಲಕ್ಕವ್ವ ಬಾಳಪ್ಪ ಬಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆಂದು ಚುನಾವಣಾ ಅಧಿಕಾರಿ ಎಚ್.ಎ. ಮಾವುತ್ ಘೋಷಿಸಿದರು. ಅಧ್ಯಕ್ಷ ಸ್ಥಾನಕ್ಕೆ ಇಬ್ಬರು ಉಮೇದುವಾರಿಕೆ ಸಲ್ಲಿಸಿದರು. ಲಕ್ಕವ್ವ ಬಾಗಿ 12 ಮತಗಳನ್ನು ಪಡೆದು ಜಯಭೇರಿ ಬಾರಿಸಿದರೆ, ಅವಳ ಪ್ರತಿಸ್ಪರ್ಧಿ ಶಿರಗಾಂವ್ ಗ್ರಾಮದ ಶಿವಕ್ಕ ಮಾದರ್ ಕೇವಲ 6 ಮತಗಳನ್ನು ಪಡೆದು ಪರಾಭವಗೊಂಡರು. ಚುನಾವಣಾಧಿಕಾರಿ ಎಚ್.ಎ. ಮಾವುತ್, ಸಹಾಯಕ ಚುನಾವಣಾಧಿಕಾರಿ ಪ್ರಭಾರಿ ಪಿಡಿಒ ಸುರೇಶ್ ತಳವಾರ್ ಕರ್ತವ್ಯ ನಿರ್ವಹಿಸಿದರು. ಇದೇ ವೇಳೆ ಅಧ್ಯಕ್ಷರು ಮಾತನಾಡಿ, ನನಗೆ ಸಂತಸ ತಂದಿದೆ. ನಾವು ಜನರ ಸೇವಕರು, ಜನರ ಆಶಯಕ್ಕೆ ತಕ್ಕಂತೆ ಅಭಿವೃದ್ಧಿಗೆ ಶ್ರಮಿಸುವುದಾಗಿ ಭರವಸೆ ನೀಡಿದರು. ಮಾದರಿ ಗ್ರಾಮ ಪಂಚಾಯಿತಿ ಮಾಡುವ ನಿಟ್ಟಿನಲ್ಲಿ ಶ್ರಮಿಸುವೆ ಎಂದು ಇದೇ ವೇಳೆ ಅವರು ಹೇಳಿದರು. ಈ ಸಂದರ್ಭದಲ್ಲಿ ನ್ಯಾಯವಾದಿ ಕಾಡಪ್ಪ ಕುರ್ಬೇಟ್, ಮಾರುತಿ ಬಣ್ಣನವರ್, ತಾನಜ್ ಹೊಸೂರ್, ಕಾಡಪ್ಪ ಹೊಸಮನಿ, ಬಹುಸಾಬ್ ಪಾಂಡ್ರೆ, ಗಣಪತಿ ವಾಲ್ಕೆ, ಕಾಶಿನಾಥ್ ಮುತಗಿ ಸೇರಿದಂತೆ ಶಿರಗಾಂವ್ ಹಾಗೂ ಮದಿಹಳ್ಳಿ ಗ್ರಾಮದ ಸ್ಥಳೀಯರು, ಮುಖಂಡರು, ಹಿರಿಯರು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News. ಇದೇ ವೇಳೆ ನ್ಯಾಯವಾದಿ ಕಾಡಪ್ಪ ಕುರ್ಬೆಟ್ ಮಾತನಾಡಿ,
ಕೂಡ ಇವತ್ತು ನಮ್ಮ ಮಗದು ಮಜ್ಜ ನಮ್ಮ ಮುಂದಿಲ್ಲ, ಆದರೂ ಅವ್ರು ನೆನೆಸ್ಬೇಕು ನಾವು. ಯಾಕಂತಂದ್ರೆ ಸಿರ್ಗಾಂವ್ ಬರ್ತಕ್ಕಂಥ ಅನುದಾನವನ್ನು ಯಾವುದೇ ರೀತಿ ಮದೇಳಿಗೆ ಬಳಸದೆ, ಮದೇಳಿ ಅನುದಾನವನ್ನು ಸಿರ್ಗಾಂವ್ಗೆ ಬಳಸದೆ, ಸಂಪೂರ್ಣವಾದ ಅನುದಾನವನ್ನು ವ್ಯವಸ್ಥಿತವಾಗಿ ನಡೆಸ್ಕೊಂಡು ಬಂದು ಮದಿಹಳ್ಳಿ ಗ್ರಾಮ ಸಿರ್ಗಾಂವ್ ಗ್ರಾಮದ ನಮ್ಮದೇ ಗ್ರಾಮ ಅಂತಕ್ಕಂಥ ಅಭಿಪ್ರಾಯವನ್ನು ಇಟ್ಟುಕೊಂಡು ಎಲ್ಲ ಸಿಬ್ಬಂದಿ ವರ್ಗದ ವಿಶ್ವಾಸವನ್ನು ತೆಗೆದುಕೊಂಡು ಇವತ್ತು ನಮ್ಮ ಪರ ಹಾಕಿರ್ಬೋದು ಅಥವಾ ವಿರುದ್ಧ ಹಾಕಿರ್ಬೋದು, ಅವರೆಲ್ಲರೂ ನಮ್ಮವರೇ. ಇವತ್ತೊಂದು ದಿವಸ ಮುಗೀತಂದ್ರೆ ನಾಳೆದವರೆಲ್ಲ ನಮ್ಮವರಣ. ಹಂಗೆ ಅಧ್ಯಕ್ಷರು ನಮ್ಮ ಲಕ್ಕವತ್ತಿ ಇವತ್ತು ಮುಂದುವರ್ಸ್ತಕೊಂಡು ಹೋಗ್ತಾಳ. ಅದೇ ರೀತಿ ಹೊಸಮನಿ ಅಂತಕ್ಕಂಥ ಉಪಾಧ್ಯಕ್ಷರು ಅವರು ಹೆಣ್ಮಗಳದಾರ. ಹಾಗೂ ಇವರೆಲ್ಲ ಇರ್ತಕ್ಕಂಥ ತುಂಬ ಹೃದಯದ ನಮ್ಮ ಸದಸ್ಯರು, ಬಾಗಿ ನನ್ನ ದೋಸ್ತರು ಇರ್ಬೋದು, ಕಾಶಪ್ ಕಾಕ ಇರ್ಬೋದು, ಹಲವಾರು ನನ್ನೆಲ್ಲ ಸದಸ್ಯರು ಕೂಡ ಅವರ ಮಾರ್ಗದರ್ಶನದಲ್ಲಿ ಒಳ್ಳೆಯ ರೀತಿ ಮುಂದುವರ್ಸ್ಕೊಂಡು ಯಾವುದೇ ರೀತಿ ಗ್ರಾಮ ಪಂಚಾಯತಿಗೆ ಚುಕ್ಕೆ ಬರದ ಹಾಗೆ, ಕಪ್ಪು ಚುಕ್ಕೆ, ಯಾವುದೋ ಪ್ರೆಸ್ ರಿಪೋರ್ಟರ್ ಬರ್ತಾರ, ಮತ್ತೊಂದೇನೋ ಬರ್ತಾರ, 108 ತೊಂದರೆ ಆಗ್ತಂತ ಹೇಳ್ತಾರೆ. ಅವು ಆಗದ ಹಾಗೆ ಆಡಳಿತವನ್ನು ಸ್ವಚ್ಛ ರೀತಿಯಿಂದ ನಡ್ಸ್ಕೊಂಡು ಹೋಗುವಂಥ ವ್ಯವಸ್ಥೆ ನಿಮ್ಮ ಮುಂದದ. ಯಾರ ಬರಲಿ, ಇವತ್ತು ನೀವು ಮಾಡಿರ್ತಕ್ಕಂಥ ಕಾರ್ಯ ನೆನೆಸ್ತಾರೆ ಬಿಡ. ನಾ 2 ದಿವಸ ಮೆಂಬರ್ ಆಗಿ, 2 ದಿವಸ ಅಧ್ಯಕ್ಷ ಆಗಿ ಮುಖ್ಯ ಅಲ್ಲ. ಆ ಕಾರ್ಯವನ್ನು ನೀವೆಲ್ಲ ಸಮರ್ಪಕವಾಗಿ ನಿಭಾಯಿಸಿ ಒಳ್ಳೆಯ ರೀತಿಯಿಂದ ಸೇವೆಯನ್ನು ಸಲ್ಲಿಸ್ತಿರ್ತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಸಂಘಟಕರಿಗೆ ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತೀನಿ.